ಹೋರಾಟ ಎಲ್ಲಿವರೆಗೂ ಹೋರಾಟ? ಏನೇ ಬರಲಿ, ಏನೇ ಬರಲಿ, ನರೇಗಾ ನೌಕರರ ಸಂಘಕ್ಕೆ.
ನಾವು 13-14 ವರ್ಷದಿಂದ ನರೇಗಾ ಒಳಗೆ ಟೆಕ್ನಿಕಲ್ ಅಸಿಸ್ಟೆಂಟ್ ಇಂಜಿನಿಯರ್ ಆಗಿ ಕೆಲಸ ಮಾಡತ್ತೇನೆ ರೀ. ನಮ್ಮ ಎಲ್ಲಾರ್ಗು ಇಲ್ಲಿ ನಾವು ಹತ್ತತ್ರ 200 ಜನ ಇದ್ದೀವಿ. ಥ್ರೂ ಔಟ್ ಸ್ಟೇಟ್ ಅಥವಾ ತಗೊಂಡ್ರೆ ಅಂದ್ರೆ 3650 ಜನ ಇದ್ದೀವಿ ನಾವು ನರೇಗಾ ವರ್ಕ್ ಮಾಡ್ತಿರೋರು. ಹಾಗೆಲ್ಲಾನು ನಮ್ಮದು GKM, BFT ಎಲ್ಲ ತೊಗೊಂಡ್ರೆ 5000ಕ್ಕಿಂತ ಜಾಸ್ತಿ ಜನ ನಾವು ನರೇಗಾ ಒಳಗೆ ವರ್ಕ್ ಮಾಡತ್ತೀವಿ. ನಮ್ಮೆಲ್ಲರದು ಸ್ಯಾಲ್ರಿ ಟೈಮ್ಲಿ ಪೇಮೆಂಟ್ ಆಗಂಗಿಲ್ಲ. ಈಗ ನಮ್ಗೆ ಹತ್ತತ್ರ 6 ತಿಂಗಳ ಮೇಲೆ ಆಯಿತು ಸ್ಯಾಲ್ರಿ ಆಗಿಲ್ಲ. ಸೊ ಸ್ಯಾಲ್ರಿ ಒಂದೇ ಅಲ್ಲ, ಏನಾರ ಈಗ ನಾವು ಮಾಡ್ತಿರೋ ಕೆಲಸದಲ್ಲಿ ಪ್ರಾಬ್ಲಮ್ ಆದರೆ, ಏನಾರ ಇವತ್ತು ಪೇಮೆಂಟ್ ಟೈಮಿಗೆ ಆಗಿಲ್ಲ ಏನಾರ ಆದರೆ ನಮ್ಮ ಸ್ಯಾಲ್ರಿ ಕಟ್ ಮಾಡ್ತಾರೆ. ಬಟ್ ಅದಕ್ಕೆ ನಾವು ಒಬ್ಬರೇ ಜವಾಬ್ದಾರಿ ಆಗಿರಂಗಿಲ್ಲ, ಕರೆಕ್ಟ್? ಆಮೇಲೆ ನರೇಗಾ ಕೂಲಿ ಕಾರ್ಮಿಕರಿಗೆ ಏನಾರೇ ಪ್ರಾಬ್ಲಮ್ಸ್ ಆಯಿತು, ಡಿಲೇ ಪೇಮೆಂಟ್ ಆದರೆ ಅವರು 15 ದಿವಸಕ್ಕೆ ಅದಕ್ಕೆ ವಿಳಂಬ ಭತ್ಯೆಯನ್ನು ಪಾವತಿಸ್ಕೋತಾರೆ. ಒಂಬುಡ್ಸ್ಮನ್ ಕೇಸ್ ಆದರೆ ರೇಟ್ ಆಫ್ ಇಂಟ್ರೆಸ್ಟ್ ಹಾಕಿ ಅವ್ರಿಗೆ ದುಡ್ಡು ಕೊಡ್ತಾರೆ. ಬಟ್ ನಮ್ದು 6-6 ತಿಂಗಳ, 2.5 3 ವರ್ಷದವರೆಗೂ ನಮ್ಮದು ಟ್ರಾವೆಲ್ ಅಲೌನ್ಸ್ ಇಲ್ಲ. 6 ತಿಂಗಳು ಮುಗ್ದು ಇದು 7ನೇ ತಿಂಗಳ ನಮ್ಗೆ ಸ್ಯಾಲ್ರಿ ಇಲ್ಲ. ಸೊ ಇಷ್ಟೆಲ್ಲ ಪ್ರಾಬ್ಲಮ್ ಆದ್ರೂ ನಮ್ಮದು ಕಷ್ಟ ಅಂದರೆ ಈಗ ನಾವು ಯಾರನ್ನೂ ಬ್ಲೇಮ್ ಮಾಡ್ತಾ ಇಲ್ಲ. ನಮ್ಮದು ಸರ್ಕಾರಕ್ಕೆ ಮನವಿ ಅಷ್ಟೇ ಇದು. ನಮ್ಮ ಹೈಯರ್ ಆಫೀಸರ್ ನಮ್ಗೆಲ್ಲರಿಗೂ ಸಪೋರ್ಟ್ ಅದಾರ, ಅವರು ಅದನ್ನೇ ಹೇಳೋದು. ಫಂಡ್ ಬಂದರೆ ನಾವು ಪೇಮೆಂಟ್ ಮಾಡ್ತೀವಿ, ಅವ್ರ ಕಡೆ ನಮ್ಗೆ ಏನು ತೊಂದರೆ ಇಲ್ಲ. ಬಟ್ ನಮ್ಗೆ ಪ್ರಾಬ್ಲಮ್ ಇರೋದು ಟೈಮ್ಲಿ ನಮಗೆ ಸರ್ಕಾರದಿಂದ ನಮಗೆ ದುಡ್ಡು ಬಂದು ಬೇರೆಯವ್ರದ್ದು ಹೆಂಗೆ ಸ್ಯಾಲ್ರಿ ಟೈಮ್ಲಿ 3ನೇ ತಾರೀಕು 5ನೇ ತಾರೀಕು ಹಂಗಾಗುತ್ತೋ ಅಷ್ಟರೊಳಗೆ ನಮ್ಮದು ಸ್ಯಾಲ್ರಿ ಆಗಬೇಕು ಒಂದು. ಮತ್ತು ನಮಗೆ TA bill ಕೊಡ್ತಾರೆ, 2000 ರೂಪಾಯಿ ಕೊಡ್ತಾರೆ. ಅದು ಯಾವುದಕ್ಕೂ ಆಗಂಗಿಲ್ಲ ನಮ್ಗೆ. ಯಾಕಂದ್ರೆ ಒಂದು ದಿವ್ಸಕ್ಕೆ ಒಂದು ಸೈಟಿಗೆ ಹೋಗಿ ಬರ್ಬೇಕಂದ್ರೆ 100-200 ರೂಪಾಯಿ ನಮ್ಗೆ ಬರೀ ಪೆಟ್ರೋಲ್ ಖರ್ಚಾಗ್ತೈತಿ, ಕರೆಕ್ಟ್? ಸೊ ಅದು ಯಾವುದು ರಿನ್ಯೂವಲ್ಸ್ ಇಲ್ಲ. ಮತ್ತೆ ಬೇರೆ ಕಡೆ ಗೌರ್ಮೆಂಟ್ ಜಾಬ್ ಇರೋರ್ಗೆಲ್ಲಾನು ಏನು PFದು ಫೆಸಿಲಿಟಿ ಐತಿ, ಅದು ಟೈಮ್ ಆಗಿ ಕರೆಕ್ಟಾಗಿ ಎಲ್ಲಾನು ಪೇ ಆಗ್ತೈತಿ. ಸೊ ಆ ಥರದ್ದು ಸಾಕಷ್ಟು. ಮತ್ತೆ ಸೇಮ್ ಸ್ಕೀಮ್ ಒಳಗೆ ಕೆಲಸ ಮಾಡುವಂಥ ಒಡಿಸ್ಸಾ, ತಮಿಳ್ನಾಡು, ಆಂಧ್ರ ಈ ಕಡೆ ಎಲ್ಲ ತೊಗೊಂಡ್ರೆ ಅವರೆಲ್ಲ ಇನ್ಸೋರ್ಸ್ ಅದಾರ. ಆಮೇಲೆ ನಮ್ಗೆ ಹೆಂಗಂದ್ರೆ ವರ್ಷಕ್ಕೆ ವರ್ಷಕ್ಕೆ ರಿನ್ಯೂವಲ್ಸ್ ಇನ್ನೂ ಅದೇ ಪದ್ಧತಿ ಒಳಗೆ ಅದು ಔಟ್ಸೋರ್ಸ್ ಅಂತ ಹೇಳಿ, ಬಟ್ ನಮಗೆ ಇನ್ಸೋರ್ಸ್ ಮಾಡ್ಕೋಬೇಕು. ಇನ್ಸೋರ್ಸ್ ಮಾಡ್ಕೊಂಡು ಈ ಎಲ್ಲ ಪ್ರಾಬ್ಲಮ್ಸಿಂದ ನಮ್ಗೆ ಹೊರಗೆ ಬರೋದಕ್ಕೆ ಸರ್ಕಾರ ಅನುವು ಮಾಡ್ಕೊಡ್ಬೇಕು. ಒಂದೇ ಸ್ಕೀಮಲ್ಲಿ ಕೆಲಸ ಮಾಡೋರು ಕೆಲವೊಂದಿಷ್ಟು ಇನ್ಸೋರ್ಸ್ ಅದಾರ, ಕೆಲವೊಂದಿಷ್ಟು ಜನ ನಾವು ಔಟ್ಸೋರ್ಸ್ ಅದೀವಿ ಅಂತಂದ್ರೆ ಇದು ಅದೇ ಮತ್ತೆ ಹೇಳ್ಬೇಕಂದ್ರೆ ನಮ್ಗೆ ಇಷ್ಟೆಲ್ಲಾನು ಒಂಥರ ಏನು ನಿರ್ಲಕ್ಷ್ಯತನ ಅಂತಾನೆ ಹೇಳ್ಬೋದು ಇದನ್ನ. ಸೇಮ್ ಸ್ಕೀಮಲ್ಲಿ ಮಾಡೋರ್ಗೆ ಅಷ್ಟೆಲ್ಲ ಐತಿ. ಬಟ್ ಈಗ 6 ತಿಂಗಳ ಸ್ಯಾಲ್ರಿ ಇಲ್ಲ ಅಂದ್ರೆ ನಮ್ಗೆ ಎಷ್ಟು ಪ್ರಾಬ್ಲಮ್ಸ್ ಆಗ್ಯಾವ ಅಂದ್ರೆ ಅಕಾಡೆಮಿಕ್ ಇಯರ್ ಈಗೆಲ್ಲ ಅಡ್ಮಿಷನ್ಸ್ ನಡ್ದಾವ, ನಮ್ದೆಲ್ಲ ಫೀಸ್ ಕಟ್ಟಕ್ಕೆ ನಮ್ಮ ಹುಡುಗರಿಗೆ ಫೀಸ್ ಕಟ್ಬೇಕಂತಂದ್ರೆ ಇದುವರೆಗೂ ನಾವು ಫೀಸ್ ಕಟ್ಟಿಲ್ಲ. ಅವ್ರು ಹೇಳಿದ್ರೆ ದಿನ ದಿನ ಮಕ್ಳ ಕೈಲಿ ಡೈರಿ ಬರ್ದು ಕಳಿಸ್ತಾರೆ, ಇಲ್ಲ ಫೋನ್ ಮಾಡ್ತಾರೆ ಅವ್ರ ಸ್ಕೂಲಿಂದ, ಇನ್ನೂ ಪೇಮೆಂಟ್ ಆಗಿಲ್ರಿ, ಪೇಮೆಂಟ್ ಆಗಿಲ್ಲ, ವ್ಯಾನ್ ಫೀಸ್ ಕಟ್ಟಬೇಕು, ಮನೆ ಬಾಡಿಗೆ ಕಟ್ಟಬೇಕು, ದಿನ ದಿನಂಪ್ರತಿ ನಮ್ಗೆ ದುಡ್ಡು ಇರ್ಲಾರ್ದೆ ಹೆಂಗೆ ನಡೀತದೆ ಹೇಳ್ರಿ? ಈಗ ನಾವು ದಿನ ಸೈಟಿಗೆ ಹೋಗ್ಲೇಬೇಕು, ನಾವು ದಿನ ಅಡ್ಡಾಡ್ಲೇಬೇಕು. ಹಂಗಾರೆ ದಿನ ಒಂದಕ್ಕೂ ಖರ್ಚು ಹೆಂಗಾಗುತ್ತೆ? ಎಷ್ಟು ದಿನ ನಾವು ಯಾರ ಹತ್ರ ಸಾಲ ಕೇಳೋಕ್ಕಾಗತ್ತೆ? ನನ್ನ ಹೆಸರು ರೇಣುಕಾ.
Thank you. ಈಗ 2-3 ವರ್ಷ ಆಯ್ತು ಸರ್ ಇನ್ಕ್ರೀಸ್ ಮಾಡ್ತಾ, 2-3 ವರ್ಷ ಆಯ್ತು ಸರ್.
ಈಗ ಸ್ಟಾರ್ಟಿಂಗ್ 14-15ರಲ್ಲಿ ಆಗಿತ್ತು ಸ್ಯಾಲ್ರಿ. ಈಗ ಇನ್ಕ್ರೀಸ್ ಅಂತ
ಮಾಡಿದ್ದಾರೆ ಸರ್, ರಿವೈಸ್ ಮಾಡಿದ್ದಾರೆ. ಬಟ್ ಅದು ನಮ್ಮ ಕಾಸ್ಟ್ ಆಫ್
ಸಫಿಷಿಯಂಟ್.
ಹಾಂ ರೀ,
ಲಿವಿಂಗಿಗೋಸ್ಕರ ಅದು.
ಈಗ ನಿಮ್ಗೆ ಹೈಯೆಸ್ಟ್ TC 40,000ವರೆಗೂ ಡ್ರಾ ಮಾಡ್ತಾರೆ.
ಹೌದು ಸರ್, ಹಾಂ,
40,000, 46,000,
40,000.
ಜನವರಿಯಿಂದ ಚೇಂಜ್ ಆಗಿದೆ ಸರ್. ಅದು ಇನ್ನೂ ಒಂದ್ಸಲ ನಮಗೆ ಆಗಿದೆ.
ಬಟ್ ಅದು ಈಗ 4 ತಿಂಗಳು ಆಯ್ತು ಸರ್ ಬರ್ತದೆ
ಬಟ್
ಅಷ್ಟೇ. ಆಮೇಲೆ ಟ್ರಾವೆಲ್ ಅಲೋವೆನ್ಸ್ 2,000 ಅಂತ ಕೊಡ್ತಾರೆ ಸರ್.
ಬಟ್ ಮೊನ್ನೆನೇ.
ಕೆಲವೊಂದ್ಸಲ ನಮ್ಗೆ ಪ್ರತಿ ದಿವಸಾನು ಇದನ್ನ ಪೆಟ್ರೋಲ್ ಅದು ಖರ್ಚಿಗೆನೇ ಆಗಲ್ಲ ಸರ್.
2,000 ರೂಪಾಯಿ ಕೊಡ್ತಾ ಇದಾರಾ?
ಹಾಂ ಸರ್.
ಹಾಂ ಸರ್, ಬಟ್ ಅದು 2.5 ವರ್ಷ ಆಯ್ತು ಸರ್, ಇನ್ನೂ ಬಂದಿಲ್ಲ.
ಸರ್, ಮೊನ್ನೆ ಅದು ಆರ್ಡರ್ ಮಾಡಿದ್ದಾರೆ, ಬಟ್ ಅದು ಪೇಮೆಂಟ್ಸ್ ಇವಾಗ ರಿಲೀಸ್.
ಹೌದು ಸರ್,
ಸೊ ಬಾಡಿಗೆ ಮತ್ತೆ ಟ್ರಾವೆಲ್ ಅಲವೆನ್ಸು ಅದೆಲ್ಲ ನಿಮ್ಮದು
ಹೌದು. ಈಗ ವರ್ಕಿಗೆ ಹೋಗುವಾಗ ಆಕ್ಸಿಡೆಂಟ್ ಆಗಲ್ಲ ಪ್ರಾಬ್ಲಮ್ಸ್ ಬಹಳಷ್ಟು ಆಗ್ಯಾವ್ರಿ ಸರ್. ಆವಾಗ ನಾವು ನಮ್ಮ ಟೀಮಿಂದ ನಮ್ಗೆ ಎಷ್ಟಾಗುತ್ತೆ ಒಬ್ರಿಗೊಬ್ರು ನಾವು ಹೆಲ್ಪ್ ಮಾಡ್ಕೊಂಡಿವಿ ಬಿಟ್ರೆ ನಮ್ಗೆ ಯಾವುದೇ ರೀತಿ ಇದು ಆಗಿಲ್ಲ ಸರ್.
ಇಲ್ಲಿ ಸರ್ಕಾರಕ್ಕೆ ಗಮನಕ್ಕೆ ತರ್ತೀವಿ, ನಮ್ಮ ಕಡೆಯಿಂದ ನಾವು ತರ್ತೀವಿ. I think ಅವ್ರಿಗೂ ನಿಮ್ಮ ರಾಜ್ಯ ಮಟ್ಟದಲ್ಲಿ ಅವ್ರು ಹೋಗಿ ಸರ್ಕಾರಕ್ಕೆ ಮೆಮೊರಾಂಡಮ್ ಸರ್ಕಾರ ಏನಿದೆ ಏನಾಗ್ತದೆ. ಸ್ಯಾಲ್ರಿ ಮಾತ್ರ ಈಗ ರಿಲೀಸ್ ಆಗಿದೆ. ಈಗ FTO ನಿನ್ನೆ ಒಂದು ಮಾಡಿದ್ದೀವಿ. ಈಗ FTO ready ಆಗ್ತದೆ, ಸ್ಯಾಲ್ರಿ ಆಗುತ್ತೆ. ಅದು ಒಂದು 2 ತಿಂಗಳಿಗೇನೋ ಶಾರ್ಟೇಜ್ ಬರ್ತದೆ, 4 ತಿಂಗಳಿಗೇನೋ ಕ್ಲಿಯರ್ ಮಾಡ್ತಾ ಇದ್ವಿ. ಸೊ ಪ್ರಾಬಬ್ಲಿ ಅದು ಇವತ್ತು ಸಾಯಂಕಾಲ ಅಂದರೆ ಕ್ಲಿಯರ್ ಆಗುತ್ತೆ.
ಸರ್, ಸ್ಯಾಲ್ರಿ ಜೊತೆ ಏನು ನಮ್ದು 2.5-3 ವರ್ಷ ಆಯ್ತು ಸರ್, ಅದು ಆಗಿಲ್ಲ ಸರ್. ಮತ್ತು ಈಗ ಉಳ್ಕಿದ್ದು ಸೇಮ್ ಸ್ಕೀಮಲ್ಲೇ ಮಾಡ್ತಾರೆ ಅಂದ್ರೆ ಬೇರೆ ರಾಜ್ಯಗಳೊಳಗೆ ಅವ್ರಿಗೆ ಪರ್ಮನೆಂಟ್ ಆಗೈತಿ ಸರ್. ಅಂದ್ರೆ
ನಮ್ಮ ಬ್ಯಾಂಕಲ್ಲಿ ಇರೋದು ಲೋನ್ ಸರ್. ಆಮೇಲೆ ನಮ್ಗೆ ಯಾವಾಗ ಹೆಲ್ತ್ ಇಶ್ಯೂ ಇರ್ತದೆ, ಆ ಟೈಮಲ್ಲಿ ಏನು ಇನ್ಶೂರೆನ್ಸ್ ಕವರ್ ಯಾರೂ ಇಲ್ಲ.
ನೆನೆ ಒಬ್ರು ತೀರ್ಕೊಂಡ್ರಿ ಸರ್ ಆಕ್ಸಿಡೆಂಟ್ ಆಗಿ, ಏನು ತೊಂದರೆ ಇಲ್ಲ,
ನಾವು ನರೇಗಾ ಕೂಲಿ ಕಾರ್ಮಿಕರಿಗೆ ಏನಾದರೂ ಆದರೆ ಅವ್ರಿಗಿದೆ ಸರ್. ಬಟ್ ಅವ್ರಿಗೋಸ್ಕರ ದುಡಿತಾರೆ, ನಮಗೇನು
ಯಾರಿಗೂ ಇಲ್ಲ.
ಸರ್. 15 ವರ್ಷ, ಸುಮಾರು 15 ವರ್ಷದಿಂದನೇ ಇದ್ದಾರೆ ಸರ್. ಅಷ್ಟು ವರ್ಷ ದುಡಿದ್ರು ಆವಾಗ ಇನ್ನೊಂದು ಸ್ಯಾಲ್ರಿ ಇವಾಗ ನಮ್ಮ ಈಗಿನಕ್ಕಿಂತ ಜಾಸ್ತಿ ಆಗಿದೆ.
ನರೇಗಾ ನೌಕರ ಸಂಘಕ್ಕೆ ಎಲ್ಲಿಯವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ. ನೌಕರರ ಸಂಘಕ್ಕೆ, ನರೇಗಾ ನೌಕರ ಸಂಘಕ್ಕೆ, ನರೇಗಾ ನೌಕರ ಸಂಘಕ್ಕೆ ಏನೇವರೆಗೂ, ಎಲ್ಲಿಯವರೆಗೂ, ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ನರೇಗಾ ನೌಕರರ ಸಂಘಕ್ಕೆ.
ಬೇರೆ ಯಾರು?